ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಮೆಚ್ಚಿದ ಬಡವರ ಬಂಧು, ಅದ್ಭುತ ವ್ಯಕ್ತಿತ್ವ, ನನ್ನ ತತ್ವ ಮನುಷ್ಯತ್ವ, ನಿಜ ಜೀವನದಲ್ಲಿ ಒಳ್ಳೆ ಮಾನವನಾಗಿ ಅವರು ಸಮಾಜಕ್ಕೆ ಉತ್ತಮ ಮಾದರಿ. ನಮ್ಮೊಂದಿಗೆ ನಾಲ್ಕು ಸಾರಿ ಶಾಸಕರಾದ ಶಾಂತಿನಗರದ ವಿಧಾನಸಭಾ ಕ್ಷೇತ್ರದ ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸನ್ ಅವರ ಜನ್ಮದಿನ ಇದೇ ತಿಂಗಳು ಹನ್ನೊಂದನೇ ತಾರೀಕು ನಂದನ್ ಗ್ರೌಂಡ್ನಲ್ಲಿ ಅದ್ದೂರಿಯಾಗಿ ನಡೆದಿತ್ತು. ನಮ್ಮ ಶಾಸಕರು ತಮ್ಮ ಹುಟ್ಟುಹಬ್ಬವನ್ನು ಹುಟ್ಟುಹಬ್ಬ ಸಂಭ್ರಮವಾಗಿ ಆಚರಿಸದೆ ಮಾನವೀಯತೆ ಹಬ್ಬವಾಗಿ ಆಚರಿಸುವುದೇ ಅವರ ಹುಟ್ಟುಹಬ್ಬ ಸಂಭ್ರಮ. ಹೀಗಾಗಿ ಶಾಸಕರ ಹುಟ್ಟುಹಬ್ಬ ಸಂಭ್ರಮವನ್ನು ಮಾನವೀಯತೆ ಹಬ್ಬವಾಗಿ ಗೌತಮ್ಪುರಂ ಫುಟ್ಬಾಲ್ ಆಟದ ಮೈದಾನದಲ್ಲಿ ಆಚರಿಸಲು ತೀರ್ಮಾನಿಸಿದ್ದೇವೆ. ಬರುವ ಮೂವತ್ತನೇ ತಾರೀಕು ಗುರುವಾರ ಸಂಜೆ ಆರು ಗಂಟೆಗೆ ಮನೋರಂಜನೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ನಾವೆಲ್ಲರೂ ನಮ್ಮ ಶಾಸಕರೊಂದಿಗೆ ಆಚರಿಸೋಣ. International great performer Ashok Anand, twins juggling, Ilyas singer and drawings, Shobha ring dancer, Pratijan sound magic mimicry, Roba Ganesh variety performance, Ramesh fire and dance, Oscar English rap singer, Vinod Gowda Manasa singer, the great Kannada movie directors. Shantinagar ವಿಧಾನಸಭಾ ಕ್ಷೇತ್ರದ ಮಹಾಜನತೆ, ದೊಮ್ಲೂರ್ ಬ್ಲಾಕ್ ಕಾಂಗ್ರೆಸ್ ನಾಗರಿಕರು, ವಿಶೇಷವಾಗಿ ಜೋಗುಪಾಳ್ಯ ದೊಮ್ಲೂರ ಅಗರಂ ವಾರ್ಡಿನ ಆತ್ಮೀಯ ಪ್ರೀತಿ ಪಾತ್ರ ಎನ್ ಎ ಹ್ಯಾರಿಸನ್ನ ಅಭಿಮಾನಿಗಳು, ಕ್ಷೇತ್ರದ ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡ, ಬಹುಸಂಖ್ಯಾತ ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವು ನೀವೆಲ್ಲರೂ ಸೇರಿ ಮಾನವೀಯತೆ ಹಬ್ಬವನ್ನು ಯಶಸ್ವಿಯಾಗಿ ಆಚರಿಸೋಣ. ಇಂತೆ ನಿಮ್ಮ ಪ್ರೀತಿಯ ಜೋಗುಪಾಳ್ಯ ಬಿ ರವಿ, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸದಸ್ಯರು ಹಾಗೂ ದೊಮ್ಲೂರ್ ಮೈನಾರಿಟಿ ಬ್ಲಾಕ್ ಪ್ರೆಸಿಡೆಂಟ್. ವಂದನೆಗಳು. ಜೈ ಹಿಂದ್, ಜೈ ಹ್ಯಾರಿಸನ, ಜೈ ಕರ್ನಾಟಕ.